ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು ಇದೀವಿ, ಇದು ಎಂ ಎಸ್ ಪಾಳ್ಯ, ಆ ಕಡೆ ಒಂದು ಸಂಭ್ರಮ್ ಕಾಲೇಜ್ ಅಂತ ಪ್ರದೇಶದಿಂದ ಈ ಭಾಗದ ಪ್ರತಿಷ್ಠಿತ ಕಾಲೇಜು ಸಂಸ್ಥೆ. ಅದ್ರ ಪಕ್ಕದಲ್ಲಿ ಈ ತರದೆಲ್ಲ ಒಂದು ಸ್ಪೋರ್ಟ್ಸ್ ಕ್ಲಬ್ ಇದೆ, ಈ ತರದೆಲ್ಲ ಏನೋ ಇದೆ ಇಲ್ಲಿ.
ಬಸವ ಸಮಿತಿ ರೋಡ್ ಇದು,
ಬಸವ ಸಮಿತಿಯ ರಸ್ತೆ ಇದು. ಆದ್ರೆ ಈಗೇನ್ ನಾವು ಗ್ರೇಟರ್ ಬೆಂಗಳೂರು, ಗ್ರ್ಯಾಂಡ್ ಬೆಂಗಳೂರು ಅಂತೆಲ್ಲ ಏನ್ ಮಾತಾಡ್ತಾ ಇದೀವಿ ನೋಡಿ, ಇದೆಲ್ಲ ಇದೆಲ್ಲ ಕಿತ್ತೋಗಿದೆ.
ಬಸವಲಿಂಗಪ್ಪ ರೋಡ್ ಸಾರಿ.
ಆದ್ರೆ ಅದೆಲ್ಲ ಪಾಯಿಂಟ್. ಬನ್ನಿ ರಸ್ತೆ ತೋರಿಸಿ. ಇಲ್ಲಿ ಸುಮಾರು ದೊಡ್ಡ ಮಟ್ಟದ ಹಳ್ಳ ಆಗಿದ್ದಿಲ್ಲಿ ಈಗ ಸುಮ್ಮನೆ ನೋಡಿ ಹೆಂಗ್ ಮುಚ್ಚಿದ್ದಾರೆ. ಇದು ಗ್ರೇಟರ್ ಬೆಂಗಳೂರು. ನೀವು ಒಳ್ಳೆ ಹಳ್ಳಿಗಳ ಕಡೆ ಆ ಈ ಚವಡೆ ಏನೋ ತುಣಿದು ಅದೇನೋ ಇದನ್ ಮುಚ್ತಾರಲ್ಲ, ಯಾವ್ದೋ ಬದಗಳನ್ನ ಆ ಇದನ್ ಮಾಡಿದಾಗ, ನಾಟಿಗಳು ಮಾಡಿದಾಗ ಆ ರೀತಿ ಏನೋ ತಂದೆ ಬೋಟಾಸು ಪಾಟಾಸು ತಂದೆ ಏನೋ ಹಣೆ ಬರ ಏನೋ ಮಾಡ್ಬೇಕು, ಯಾರೋ ಜನ ಕೇಳ್ಬೋದೇನೋ ಅನ್ನೋ ಕಾರಣಕ್ಕೆ, ಅಥವಾ ಯಾರು ಪ್ರಶ್ನೆ ಮಾಡ್ಬಾರ್ದು ಅನ್ನೋ ಕಾರಣಕ್ಕೆ ಈ ತರ ಎಲ್ಲ ಹಾಕ್ತಾರೆ. ಪಾಯಿಂಟ್ ಅದು ಅಲ್ಲ. ಪಾಯಿಂಟ್ ಏನಂದ್ರೆ ನೋಡಿ ಇಲ್ಲಿ ಕಸ. ಗ್ರೇಟರ್ ಬೆಂಗಳೂರು ಗಟಾರ್ ಬೆಂಗಳೂರಾಗಿ ನೋಡಿ ಇಲ್ಲಿ ಕೊಳಚೆ ನೀರು, ಕೊಳಚೆ ನಿಜವಾಗ್ಲೂ ಸ್ನೇಹಿತರೆ ಇಲ್ಲಿ ನೋಡಿ, ಇಲ್ಲಿ ಇಷ್ಟು ವೇಸ್ಟ್ ನ ರೋಡ್ಗೆ ರಸ್ತೆಗೆ ಬಂದಿದೆ.
ಇಲ್ಲಿ ಅನ್ನನ ತಿನ್ನ ಅನ್ನ ನೋಡಿ
ಇಲ್ಲಿ ಹೇಳೋರು
ಇದು ವಾಟರ್ ನೀರು ಅಲ್ಲಿ ವಾಲಿದೆ
ಹಾ ಅದೇ ಅದೇ ಹೇಳಿದ್ವಿ ಈಗ ಅದನ್ನೇ. ಎಷ್ಟು ಗಬ್ಬು ಹೊಡಿತಾ ಇದೆ ಇಲ್ಲಿ ಅಂತಂದ್ರೆ ಯಾವ ಒಬ್ಬನು ಇಲ್ಲಿ ಹೇಳೋನು ಕೇಳೋನು ಅದನ್ನ ಇದು ಸರಿ ಮಾಡ್ಸೋರು ಅಥವಾ ಇಲ್ಲೇನ್ ಬಿ ಬಿ ಎಂ ಪಿ ಇಂಜಿನಿಯರ್ಗಳು
ನೋಡಿ, ಅವರು ಮೂಗು ಮುಚ್ಕೊಂಡ್ ಬರ್ತಾ ಇದಾರೆ. ಸಾರ್ವಜನಿಕರು ನೋಡಿ ಮೂಗು ಮುಚ್ಕೊಂಡ್ ಬರ್ತಾ ಇದಾರೆ.
ಮೂಗ್ ಮುಚ್ಕೊಂಡು ಗಾಡಿ ಒಂದ್ ಕೈಲಿ ಮೂಗ್ ಮುಚ್ಕೊಂಡು ಗಾಡಿ ಓಡಿಸ್ಕೊಂಡು ಬರ್ತಾ ಇದಾರೆ. ಇದನ್ನ ಇಲ್ಲಿ ಯಾರು ಎ ಎ ಡಬ್ಲ್ಯೂಗಳು ಅಥವಾ ಆ ಏನ್ ಹೇಳ್ತಾರೆ ಆ ಇದು ಯಾರದು ಈಗ ಇದಕ್ಕೆ ಮಾರ್ಷಲ್ ಮಾರ್ಷಲ್ ಹೆಡ್ ಸೂಪರ್ವೈಸರ್ಸ್ ಇವರೆಲ್ಲ ಏನ್ ಮಾಡ್ತಾ ಇದಾರೆ?
ಒಮ್ಮೆ
ಬನ್ನಿ ಕೇಳೋಣ, ಬನ್ನಿ ಅವ್ರ ಕರ್ರಿ, ಒಂದ್ ಫೋನ್ ಮಾಡಿ ಅವ್ರಿಗೆ. ಯಾರ್ದು ಮಾರ್ಷಲ್ ಹೆಡ್ಗೆ ಫೋನ್ ಮಾಡಿ. ಟ್ಯಾಕ್ಸ್ ಬೇರೆ ಹಾಕ್ತಾ ಇದಾರೆ.
ಅವ್ರು ಏನ್ ಮಾಡ್ತಾರೆ ಗೊತ್ತಾ ಸರ್? ಇಂಥ ಕಸ ಎತ್ತಲ್ಲ. ಅಪಾರ್ಟ್ಮೆಂಟು, ಕಾಲೇಜ್ಗಳು ಅಲ್ಲಿ ಇಲ್ಲಿ ಹೋಗಿ ಅವ್ರ ಹತ್ರ
ಫೋನ್ ಮಾಡಿ.
ಹೋಟ್ಲು ಸುರೇಶ್ ಗೌಡ್ರ ಹತ್ರ ಇದೆ
ದುಡ್ಡು ಕಲೆಕ್ಷನ್ ಮಾಡಿ ಆ ಕಸ ಎತ್ಕೊಂತಾರೆ ಹೊರತು ಈ ಕಸ ಎತ್ತುತ್ತಾ ಇಲ್ಲ ಅವರು.
ಇವಾಗ ನಂಬರ್ ಕೊಟ್ರಲ್ಲ ಎಲ್ಲಿ ಅವ್ರು ಮಾರ್ಷಲ್
ಸಾರ್ವಜನಿಕರ ಕಸ ಬೇಕಾಗಿಲ್ಲ ಅವ್ರಿಗೆ, ದೊಡ್ಡ ದೊಡ್ಡ ದುಡ್ಡು ಕೊಡೋರಿಗೆ.
ಹಾ, ಸಾರ್ವಜನಿಕರ ಕಸ ಬೇಕಾಗಿಲ್ಲ, ದುಡ್ಡು ಬೇಕು ಅವ್ರಿಗೆ.
ಇಲ್ಲ ಎಬ್ಬು ನಾಟ ಹೊಡಿತಾ ಇದ್ ನನಗೆ
ಎಷ್ಟು ತಿಂಗಳು? ಎರಡು ತಿಂಗಳ ಮೇಲಿಂದ ಐತೆ ಇದು, ಎರಡು ತಿಂಗಳಿಂದ ಮೇಲೆ ಐತೆ.
ಸರ್, ಅದು ಅಲ್ದೇನೆ ಅಲ್ಲಿ ಇದಿದೆ, ನೀರಿದೆ, ಕುಡಿಯೋ ನೀರು, ಕುಡಿಯೋ ನೀರ್ದು ಇದು
ಹಾ,
ಅಲ್ಲ, ನಿಮ್ಗೆ ನಂಬರ್ ಸಿಕ್ತು ನೋಡಿ, ಒಂದು ಗ್ರೂಪ್ ಅಲ್ಲಿ ಹಾಕಿದೆ.
ಅದೆಲ್ಲ ಇದೆಲ್ಲ ಇಳ್ಕೊತಾ ಇದೆ ಹಿಂಗೆ. ಸುರೇಶ್ ಗೌಡ್ರು ಕೊಟ್ರೆ ಇವತ್ತು.
ಆ ನಂಬರ್ ಇದೆ ಸರ್ ನಿಮ್ಮ ಹತ್ರ? ಇದೆ ನಂಬರ್? ಅವರೇ ಅಲ್ಲ ಸರ್ ಇವರು? ವಾರ್ಡ್ ಬೇರೆ ಬರುತ್ತೆ ಅದು.
ನೋಡಿ ಬಂಧುಗಳೇ, ಏನಿದು ಕಸದ ರಾಶಿನೇ ಇದೆ ಇಲ್ಲಿ. ಏನು ಇಲ್ಲಿನ ಬಿ ಬಿ ಎಂ ಪಿ ಏನು ಕಣ್ಣು ಮುಚ್ಕೊಂಡ್ ಕೂತಿದೀಯಾ? ಯಾರು ಬಿ ಬಿ ಎಂ ಪಿ ಅವ್ರಿಗೆ ಯಾರಿಗೂ ಕಾಣಲ್ವಾ ಈ ಕಸ? ಅವ್ರು ಯಾರು ಈ ರೋಡಲ್ಲಿ ಓಡಾಡೋದಿಲ್ವೇನೋ?
ಹಾ ನೋಡಿ, ನಮ್ಮ ಯಲಹಂಕ ಅಧ್ಯಕ್ಷರು ಮಾತಾಡ್ತಾರೆ.
ಏ ಮೊನ್ನೆ ಮೊನ್ನೆ ಯಾರೋದು ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಇವ್ರು ಬಂದಿದ್ರಲ್ಲ,
ಹಾ ಹಾ
ಪರಮೇಶ್ವರ್, ಜಿ ಪರಮೇಶ್ವರ್.
ಜಿ ಪರಮೇಶ್ವರ್ ಬಂದಿದ್ದ ದಿವಸ ಈ ರೋಡಲ್ಲಿ ಜಿ ಪರಮೇಶ್ವರ್ ಬಂದಿದ್ರು.
ಹಾ
ಹದಿನೇಳನೇ ತಾರೀಕು, ಹದಿನೇಳನೇ ತಾರೀಕು.
ಯಾವಾಗ ಒಂದು ಹದಿನೇಳನೇ ತಾರೀಕು ಲಾಸ್ಟ್ ಮಂತ್.
ಹಾ
ಇವತ್ತೆಷ್ಟು ತಾರೀಕು? ಎಂಟು ತಾರೀಕು.
ಹೌದು ಹೌದು.
ಇವತ್ತಿನವರೆಗೂ ಈ ಕಸ ಒಂದು ಚೂರು ಮುಚ್ಚಿಲ್ಲ. ಜಿ ಪರಮೇಶ್ವರ್ ಅವ್ರಿಗೆ ಹೋಮ್ ಮಿನಿಸ್ಟರ್ ಕಾಣಿಲ್ವಾ ಇದು ಕಸ ಈ ರೋಡಲ್ಲಿ ಹೋಗ್ಬೇಕಾದ್ರೆ ಅವ್ರಿಗೆ ಬಂದಿರ್ತಾರೆ.
ಮೋಸ್ಟ್ಲಿ ಅವ್ರ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ ಬಂದಿದ್ರು ಅನ್ಸುತ್ತೆ.
ಯಾಕಂದ್ರೆ
ಏ ಬಟ್ಟೆ ಎಲ್ಲ ಎ ಸಿ ಕಾರು, ಎ ಸಿ
ಹಾ
ಆದ್ರೂ ಮುಂದೆಗಡೆ ನಿದ್ದೆ ಮಾಡ್ಬಿಟ್ಟಿರ್ತಾರೆ ಅವರು, ಈ ಕಸ ಕಂಡಿರಲ್ಲ ಅವ್ರಿಗೆ.
ದುಡ್ಡು, ಸಾರ್ವಜನಿಕ ದುಡ್ಡು.
ಹೋದ್ ತಿಂಗಳು ಹದಿನೇಳರಿಂದಾನು ಇಲ್ಲಿ ಹಿಂಗೆ ಕಸ ಐತೆ, ಎರಡು ತಿಂಗಳಿಂದ ಐತೆ ಕಸ ಇದು. ಹದಿನೇಳನೇ ತಾರೀಕು ಬಂದಿದ್ದಾರೆ ಜಿ ಪರಮೇಶ್ವರ್ ಅವರು ಈ ರೋಡ್ಗೆ.
ನೋಡಿ, ಇಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಆಗ್ತಿಲ್ಲ, ಗಬ್ಬು ವಾಸನೆ ಹೊಡಿತಾ ಇದೆ.
ಹಾ, ಸ್ಮೆಲ್ಲು ಗಬ್ಬು ವಾಸನೆ ಹೊಡಿತದೆ. ಸಾವಿರಾರು ವೆಹಿಕಲ್, ಲಕ್ಷಾಂತರ ವೆಹಿಕಲ್ ಓಡಾಡ್ತಾವೆ ಈ ರೋಡಲ್ಲಿ. ಹಾ, ಪಕ್ಕದಲ್ಲಿ ಕಾಲೇಜ್ ಹಾಸ್ಟೆಲ್ ಬೇರೆ ಇದೆ ಇಲ್ಲಿ.
ನೋಡಿ ಸ್ನೇಹಿತರೆ, ಇಲ್ಲಿ ಹಂಡ್ರೆಡ್ ಮೀಟರ್ ಕಾಲೇಜ್ ಇದೆ, ಮತ್ತೆ ಅಲ್ಲಿ ಹಾಸ್ಟೆಲ್ ಇದೆ.
ಹಾ, ಮಾತಾಡ್ಸಿ ನಮ್ ಸ್ಥಳೀಕರು, ಇಲ್ಲಿನ ಇಲ್ಲಿನ ಲೋಕಲ್ ಸ್ಥಳೀಕರು ಮಾತಾಡ್ತಾರೆ, ಸ್ವಲ್ಪ ಮಾತಾಡ್ಸಿ ಹೇಳೋಣ, ಮಾತಾಡೋಣ.
ಸರ್ ಮಾತಾಡಿ ಮಾತಾಡಿ ಹೇಳಿ ಸಮಸ್ಯೆ ಹೇಳಿ.
ಇಲ್ಲಿ ಎಷ್ಟು ತಿಂಗಳಿಂದ ಐತೆ ಅಂತ ಹೇಳಿ.
ನೋಡಿ, ಸುಮಾರು ಮೂರ್ ನಾಲ್ಕು ತಿಂಗಳಿಂದ ಇಲ್ಲಿ ಕಸ ಬಿದ್ದಿದೆ.
ಇಲ್ಲಿ ಮೂರ್ ನಾಲ್ಕು ತಿಂಗಳು.
ನಾವು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಹೇಳ್ತಾ ಇದ್ದೀರಿ, ವಾರ್ಡ್ ನಂಬರ್ ನಾಲ್ಕಕ್ಕೆ, ಕಟ್ಟೂರು ವಾರ್ಡಕ್ಕೆ ಯಾರು ಬಂದೇನು ಮೂಸ್ ನೋಡ್ದಲ್ಲ,
ಓ, ನಾವ್ ಎರಡ್ ತಿಂಗಳಿದ್ವಿ. ಹಾ ಹಾ, ಬರ್ರಿ ಇಲ್ಲಿನ ಲೋಕಲ್ ಲೀಡರ್ಗಳು ಮಾತಾಡೋಣ.
ಅದು ಒಂದೇ ಅಲ್ಲ,
ಎಷ್ಟು
ಯಾರು ಬಂದು
ಕರೆಂಟ್
ತಿಂಗಳಿಂದ ಐತೆ?
ಇದುವರೆಗೂ ತೆಗಿತಿಲ್ಲ.
ಹೇಳಿ,
ಹಾ
ಕರೆಂಟ್ ನ್ಯಾಯವಾಗಿಲ್ಲ ಇಲ್ಲಿ.
ರೋಡ್ಗಳು ಹೇಳಿ ಸಮಸ್ಯೆ, ರೋಡ್ದು, ಚರಂಡಿಗಳದು, ಫುಟ್ಪಾತ್
ವಾಲ್ದು ಹೇಳಿ ಅಣ್ಣ, ಒಂದ್ ಒಳಗಡೆ ಬಂದ್ಬಿಡ್ರೆ ಒಳಗಡೆ
ಹೇಳಿ, ಅಲ್ಲಿ ಕುಡಿಯೋ ನೀರು ಐತೆ ಹೇಳಿ, ಅದೆಲ್ಲ ಇರೋದು ಏನೈತೆ ಅದೆಲ್ಲ
ಡ್ರೈನೇಜ್ಗಳದು.
ಮೂರ್ ನಾಲ್ಕು ತಿಂಗಳಿಂದ ಇಲ್ಲಿ ಕಸ ಬೀಳ್ತಾ ಇದೆ, ಒಬ್ರು ತಿರುಗಿ ನೋಡ್ತಾ ಇಲ್ಲ, ಕ್ಲೀನು ಮಾಡ್ತಾ ಇಲ್ಲ.
ಹೇಳಿ.
ಆಮೇಲೆ ತಿರ್ಗಾಡೋರ್ಗಂತೂ ತುಂಬಾ ಕಷ್ಟ ಆಗ್ತಾ ಇದೆ. ಸ್ಕೂಲ್ಗೆ ಹೋಗೋ ಮಕ್ಕಳಿಂದ ಹಿಡಿದು ವೃದ್ಧರಿಂದ ಹಿಡಿದು ಕ್ರಾಸ್ ರೋಡ್ ಕ್ರಾಸ್ ಮಾಡಕ್ ಆಗ್ತಾ ಇಲ್ಲ. ಎರಡ್ ಕಡೆಯಿಂದ ಗಾಡಿ ಸ್ಪೀಡ್ ಆಗಿ ಬಂದಾಗ ಇಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ಹಾಗಾಗ್ಬಿಟ್ಟಿದೆ. ಸ್ವಲ್ಪ ಈ ಕಡೆ ಸರ್ಕಾರ ಕಡೆಯಿಂದ ದಯವಿಟ್ಟು ಗಮನಿಸಿ, ಇದು ಕ್ಲಿಪ್ ಫಸ್ಟ್ ಕ್ಲೀನ್ ಮಾಡ್ಸಕ್ಕೆ ಇದು ಮಾಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀವಿ.
ಇಲ್ಲಿ ನೋಡಿ, ಸೂಪರ್ವೈಸರ್
ಇಲ್ಲ ಮಾಡ್ಸೋಣ, ಇವತ್ತು ಮಾಡ್ಸೋಣ ಸರ್, ಮಾಡಿಸ್ತೀವಿ.
ಸೂಪರ್ವೈಸರ್ ಹೆಡ್ ಫೋನೇ ಪಿಕ್ ಮಾಡ್ತಾ ಇಲ್ಲ ಪಾರ್ಟಿ. ಇವ್ರು ಇನ್ ಹೆಂಗೆ ಜನಗಳಿಗೆ ಸೇವೆ ಕೊಡ್ತಾರೆ, ಸೇವೆ ಒದಗಿಸ್ತಾರೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ.
ಆಮೇಲೆ
ನೀವೇನೋ ಹೇಳ್ತಾ ಹೇಳಿ ಸರ್, ಹೇಳಿ ಹೇಳಿ ಮಾತಾಡಿ.
ಒಂದು ವಾರದ ವಾರದ ಮುಂಚೆಯಿಂದ ನಾವು ಬಿ ಬಿ ಎಂ ಪಿ ಇಂದ ಫಾಲೋ ಅಪ್ ಮಾಡ್ತಾ ಇದೀವಿ. ಯಾರು ಕನ್ಸರ್ನ್ ಅಧಿಕಾರಿ ಇದ್ದಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಅವ್ರಿಗೆಲ್ಲ ಫೋನ್ ಮಾಡಿ ವಾಟ್ಸಪ್ ಕಳಿಸಿ ಎಲ್ಲ ಮಾಡಿದೀವಿ.
ಬಂದಿಲ್ಲ, ಆದ್ರೂ ಬಂದಿಲ್ಲ.
ಇನ್ನೂವರೆಗೂ ಯಾರು ತಿರುಗಿ ನೋಡ್ತಾ ಇಲ್ಲ. ಆಮೇಲೆ ರೀಸನ್ ಹೇಳ್ತಾ ಇದ್ದಾರೆ, ಅದು ಏನೋ ಮಿಷಿನ್ ಬರಬೇಕು, ಅದು ಮಾಡ್ಬೇಕು, ಸ್ಪೆಷಲ್ ಆಗಿ ಬೇರೆ ತರ ಕಾಂಟ್ರಾಕ್ಟರ್ ಕಡೆಯಿಂದ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಸ್ವಲ್ಪ ದಯವಿಟ್ಟು ಗಮನ ಗಮನಿಸಿ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇಲ್ಲಿ ಅವರೇ ಅದಕ್ಕೆ ನಂಬರ್ ಕೊಟ್ಟಿದ್ದಾರೆ.
ಆಯ್ತು, ಮಾತಾಡಿ.
ಇಲ್ಲಿ hundred metre S B I bank ಇದೆ, ಅಪಾರ್ಟ್ಮೆಂಟ್ಗಳಿದೆ, ಹಾಸ್ಟೆಲ್ ಇದೆ, ಇದು ವಿದ್ಯಾರ್ಥಿಗಳು ಓದ್ತಾರೆ.
ಕಸ ತೋರ್ಸ.
ಸ್ಮೆಲ್ ಕುಡಿಯೋದಕ್ಕೆ ಯಾವ ರೀತಿ ರೋಗ ರುಜಿನಗಳು ಬರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಇದೆ ನೋಡಿ.
ನಿಮ್ದು ಕೆ ಆರ್ ಎಸ್ ಅಂತ ಬರುತ್ತಾ ಇದ್ರಲ್ಲಿ?
ಹಾ,
ಕೆ ಆರ್ ಎಸ್ ಅಂತ ಬರುತ್ತಾ?
ಅದು ನಾನು ಹಾಕಿಲ್ಲ, ಬೇರೆ ಬೇರೆಯವರು ಹಾಕೊಂಡಿದ್ದಾರೆ, ಅದ್ರಲ್ಲಿ ಬರುತ್ತೆ
ಅಲ್ಲ, ಅದು ಆ ಥರ ಬಂದ್ರೆ ಬೇಡ, ಬೇರೆ ನಂಬರ್ ಕೊಡಿ.
ಯಾರ್ದ ಯಾರ್ದ ಇಸ್ಕೊಡ್ರಿ, ಇವ್ರದ್ದು ಫೋನ್ ಫೋನ್ ಕೊಡ್ರಿ ನಿಮ್ದು, ಮಾಡ್ಲಿ ಅವ್ರಿಗೆ.
ನೋಡಿ. ಈ ಮಣ್ಣು, ಈ ಕಸದ ಓಡಾಡೋದಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ ಸಾರ್ವಜನಿಕರಿಗೆ.
ಮಾಡಿದ್ವಿ
ಯಾರ್ದ ಮಾಡ್ಲಿ, ಅದು ಫೋನ್ ಫೋನ್ ಕಾಲ್ ಅಷ್ಟೇ, ಯಾಕೆ ಭಯ ಪಡ್ತೀರಾ?
ಯಾರು ಒಬ್ರು ಪ್ರಶ್ನೆ ಮಾಡ್ತಾ ಇಲ್ಲ.
ಕಸ ಎತ್ತಿ
ಈ ಅಧಿಕಾರಿಗಳು ಇವ್ರಿಗೆ ಕಾಲ್ ಮಾಡಿದ್ರೆ ಇವರು ಅಧಿಕಾರಿಗಳು ಫೋನ್ ತಗಂತ ಇಲ್ಲ.
ಅವ್ರ ನಂಬರ್
ಇಂಥ ಅಧಿಕಾರಿಗಳು
ನೋಡಿ,
Nine double
ಬೇಕಾ ನಮ್ಗೆ?
ತಾಳಿ sir.
four eight one
ನಾವು ಕಟ್ಟೋ ತೆರಿಗೆ ಹಣದಲ್ಲಿ ಇವ್ರಿಗೆ ಸಂಬಳ ಕೊಡ್ತಾ ಇದ್ದೀವಿ.
Nine double four eight one
ಈ ತರ ಬೇಕಾ ನಮ್ಗೆ ಇಂಥ ಅಧಿಕಾರಿಗಳು?
nine seven double two five.
nine seven double two five.
ಇನ್ನು ನಮ್ಮ ಮುಂದಿನದು
ಇವರು KRS ಪಕ್ಷ ಅಂತಂದ್ರೆ ಆ ಅವ್ರು ನೋಡಿ ಫೋನೇ ಎತ್ತಲ್ಲ ಪಾರ್ಟಿಗಳು. ನೋಡೋಣ, ಇದರಿಂದ ಮಾಡೋಣ.
ಮಾಡುವಲ್ಲ ಮುಂದೆ ನಮ್ಮ ರಘುನಂದನ್ ಅವ್ರು ಮಾತಾಡ್ತಾರೆ.
ಅಲ್ಲ ಅದೇ ನೋಡೋಣ, ಅವ್ರ ಫೋನ್ ಎತ್ತಲಿ ಮೊದಲು. ಯೋಗ್ಯತೆಗೆ ಜನಗಳ ಹತ್ರ ದುಡ್ಡು ಸುಲಿಗೆ ಮೇಲೆ ಸುಲಿಗೆ, ಟ್ಯಾಕ್ಸ್ ಮೇಲೆ ಟ್ಯಾಕ್ಸು. ನೋಡಿ ಇವಾಗ ಹೊಸದಾಗಿ ಅದೇ ಕಸದ್ದೊಂದು ಟ್ಯಾಕ್ಸು, ಎಲ್ಲರೂ ಕಸಕ್ಕೆ ತಗೊಂಡೋಗಕ್ಕೆ ಇದ್ ಮಾಡಕ್ಕೆ ಕರೆಕ್ಟಾಗಿ ಆಟೋಗಳೇ ಬರಲ್ಲ, ಸರಿಯಾಗಿ ಕಸ ನಿರ್ವಹಣೆ ಆಗ್ತಾ ಇಲ್ಲ, ಹಾಕಿರೋ ಕಸ ಎತ್ತಾ ಇಲ್ಲ. ಆದ್ರೆ ದುಡ್ಡು ಮಾತ್ರ ಬಂದ್ಬಿಡ್ಬೇಕು ಇವ್ರಿಗೆ.
ಮನೆ ಮನೆ ಕಸದ ಇಷ್ಟಂತ ಇದು ಟ್ಯಾಕ್ಸ್ ಹಾಕ್ತಾ ಇದಾರೆ ಈಗ.
ಹಾ, ದುಡ್ಡು ಮಾ ದುಡ್ಡು ಹಾಕೋದಕ್ ಮಾತ್ರ ಪ್ರೊಸೀಜರ್ಗಳು ನೋಡಿ ಇಲ್ಲಿ ನಾಲ್ಕೈದು ಸತಿ ಮಾಡಿದ್ರು ಒಬ್ಬ ವ್ಯಕ್ತಿ ವ್ಯಕ್ತಿ ಫೋನ್ ಎತ್ತಾ ಇಲ್ಲ.
ಇಷ್ಟಂತ ಟ್ಯಾಕ್ಸ್ ಹಾಕ್ತಾ ಇದಾರೆ.
ಇದನ್ನ ಒಂದ್ ನಿಮಿಷ, ಬಾಬು ಯಾರೋ ಈ ನಂಬರ್ ಕೊಡ್ತಾ ಇದಾರೆ, ಅವ್ರಿಗೆ ಮಾಡೋಣ.
ಈ ನಂಬರ್ ಫೋನ್ ಮಾಡಪ್ಪ.
ಹೇಳ ನಂಬರ್
ಅಯ್ಯಮ್ಮ ಮುಖ ಮುಚ್ಕೊಂಬತ್ತಿರೋ ಫೋಟೋ ತೆಗೀರಿ ಒಂದು ಅಯ್ಯಮ್ಮಂಗ.
seven nine.
ಅಣ್ಣ ಇದ್ ನೋಡೋಣ,
ಹಂಗೆ ಹಂಗೆ ಫೋಟೋ ಹಿಡೀರಿ ಅವ್ರಿಗೆ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆನೆ ಬಂದ್ರೆ ನೀವು
ಕೈ ಬನ್ನಿ, ಸರಿ ಬನ್ನಿ.
Hello
ಇಲ್ಲಿ ನೋಡಿ, ಇದು ರಕ್ತ ಇರಂಗೆ.
ಹಲೋ,
ಅಯ್ಯೋ
ಇವ್ರೆ ನೀವು ಮಾರ್ಷಲ್ ಹೆಡ್ ಅಥವಾ ಸೂಪರ್ವೈಸರಾ?
ಹಾ ಹೇಳಿ ಸರ್, ಮಾಸ್ಟರ್ ಸೂಪರ್ವೈಸರ್ ಯಾರು
ಎಲ್ಲಿ ಎಲ್ಲಿಗೆ? ನಾನು ರಘುನಂದನ್ ಅಂತ KRS Party ಮಾತಾಡ್ತಾ ಇರೋದು.
ಹೇಳಿ ಸರ್.
ಇಲ್ಲಿ ಸಂಭ್ರಮ್ ಕಾಲೇಜು ನಿಮ್ಗೆ ಬರುತ್ತಾ?
ಸಂಭ್ರಮ್ ಕಾಲೇಜ್ ಹಾ ವಾರ್ಡ್ ತ್ರೀ ಹೇಳಿ ಸರ್.
ಹಾಸ್ಟ್ಲು ಪಕ್ಕದಲ್ಲಿ ಬಸವಲಿಂಗಪ್ಪ ಬಡಾವಣೆಗೆ ಹೋತ ಪಕ್ಕದಲ್ಲಿ.
ಹಾ, ನಿಮ್ಗೆ ಬರುತ್ತಾ? ಅಲ್ಲ, ಇಲ್ಲಿ ಇಷ್ಟೊಂದು ಗುಡ್ಡೆ ಕಸ ಬಿದ್ದಿದೆ, ಏನ್ ನೀವೇನ್ ಏನ್ ಕೆಲಸ ಮಾಡ್ತಿದ್ರಿ ನೀವು?
ಹಾ ಸರ್ ತೆಗಿತಾರಲ್ಲ ಸರ್ ಅಲ್ಲೇ ಬಂದು ಗಾಡಿ.
ಎಲ್ಲಿ ಮೂರ್ ತಿಂಗಳಾರು
ಎಲ್ಲಿದ್ದೀರಾ ನೀವು?
ಸರ್ ನಾವು ವಾರ್ಡ್ ಸಿಕ್ಸ್ ತಣಿಸಂದ್ರದಲ್ಲಿ ಇದ್ದೀನಿ.
ತಣಿಸಂದ್ರ ಇದ್ದೀರಾ ಈಗ ಇಲ್ಲಿ?
ಹೌದು ಸರ್.
ಅಂದ್ರೆ ನೀವು ನೀವು ಈ ಕಡೆಗೆ ಬಂದೇ ಇಲ್ಲ ಹಂಗಿದ್ರೆ ಎಷ್ಟ್ ದಿನ ಎಷ್ಟ್ ತಿಂಗಳಾಯ್ತು ನೀವು ಈ ಕಡೆ ಬಂದು?
ಇಲ್ಲ ಸರ್, ಏನ್ ನಮ್ದು ಎಲ್ಲ ಡೈಲಿ ರೆಗ್ಯುಲರ್ ಓಡಾಡ್ತಿರ್ತೀವಿ.
ರೆಗ್ಯುಲರ್ ಆಗಿ ಓಡಾಡ್ತಾ ಇದ್ರು, ಕಾಣದೇ ಇರೋಷ್ಟು ಕಸ ಇಲ್ಲಿದೆ.
ಮೂರ್ ತಿಂಗಳಿಂದ ಇದೆ ಸರ್ ಇಲ್ಲಿ ಕಸ, ಮೂರ್ ನಾಲ್ಕು ತಿಂಗಳಿಂದ ಇದೆ ಕಸ.
ಒಂದ್ ನಿಮಿಷ, ಒಂದ್ ನಂಬರ್ ಕೊಡ್ತೀನಿ ಹೇಳಿ, ಕೊಂಚ ಕಾಲ್ ಮಾಡಿ ಅವ್ರಿಗೆ, ಮೇಡಮ್ಗೆ.
ಅಲ್ಲ ಅಲ್ಲ, ಯಾರು ಮೇಡಮ್ ಅವರು?
ಅವರು ಏಡಬಲಿ
ಎ ಡಬಲ್ ಯಾರು ಯಾರು ಹೊಸಾಗ್ ಬಂದಿರೋ ತಾನೆ? ಜ್ಯೋತಿ, ಮುಂಚೆ ಯಾರು ಜ್ಯೋತಿ ಅಂತಿದ್ರಲ್ಲ ಅವ್ರ
ಅವರು ಹೋದ್ರು, ಇವ್ರು ಬೇರೆ ಬಂದವರು ಅಟೆಂಡ್ ಮಾಡ್ತಾರೆ ಅವರು.
ಹೊಸಾಗ್ ಬಂದಿದ್ದಾರೆ, ಅವ್ರು ಅಟೆಂಡ್ ಮಾಡ್ತಾರೆ. ಅಲ್ಲ, ಬಟ್ ಅಟೆಂಡ್ ನೀವು ನೀವು ಯಾರು ಹೇಳಿ ಮಾತಾಡೋದು ನನ್ಗೆ?
ನಾವು ರಾಜೇಗೌಡರು ಅಂತ ಸರ್.
ಹಾ, ನೀವೇನಾಗಿದ್ದೀರಾ?
ನಾನ್ ಮಾರ್ಷಲ್ ಸೂಪರ್ವೈಸರು.
ಮಾರ್ಷಲ್ ಸೂಪರ್ವೈಸರ್ ನೀವು ಮಾಡ್ಬೇಕಾಗಿರೋದನ್ನ ಎ ಡಬಲ್ ಗಂಟೆ ಆಗ್ತಾ ಇದೀರಲ್ಲ.
ನಾವು ಮಾರ್ಷಲ್ ಸೂಪರ್ವೈಸರ್ ನಾವು ಮಾಡೋದಲ್ಲ ಸರ್, ಗಾಡಿಗೆ ಕಾಂಟ್ರಾಕ್ಟರ್ ಜೊತೆ ಅವರು
ಹಾ
ಅಲ್ಲಿ ಕುಡಿತಾರೆ ಈ ಕಡೆ ಬನ್ನಿ ಸರ್ ಒಂಚೂರು.
ಇರೋದು, ನಮ್ಗೆ ಸಿಗ್ನೇಚರ್ ಅಥಾರಿಟಿ ಇಲ್ಲ.
ಹಾ ಹಾ
ನಾವು ಏನಿದ್ರು ಗಾಡಿ ಗೋಡು ಬಂದಿದ್ದು ನೋಡ್ಕೊಂಡು ನಮ್ಮ ಹುಡುಗರು ನಿಂತು ತುಂಬಿಸೋದು ಸರ್. ನಮ್ಗೆ ಯಾವ ಯಾವ ಅಥಾರಿಟಿ ಇದೆ ಅಂತ ಹೇಳ್ತೀರಾ?
ಏ ನಿಮ್ಗೆ ಯಾವ್ದು ಅಥಾರಿಟಿ ಇಲ್ಲ. ಹೇಳಿ ನಂಬರ್ ಹೇಳಿ ಅವ್ರದ್ದು.
ಅದೇ ಹೇಳ್ತೀನಿ, ಅವ್ರು ಮಾತಾಡಿದ ಎಲ್ಲ ಆಗುತ್ತೆ. ಅದಲ್ಲ, ಗಾಡಿ ಬರ್ಲಿಲ್ಲ, ಗಾಡಿ ಹೋಯ್ತು, ತುಂಬಿಸೋದು ನೋಡೋದು ಅದೆಲ್ಲ ಮಾಡೋದು ನಮ್ದೇ, ನಾವು ಮಾಡ್ತೀವಿ.
ಅಲ್ಲ ರೀ, ಸರಿ ಗಾಡಿ ಬಂದಿದೆ ತುಂಬಿಲ್ವಲ್ಲ, ಅದನ್ನೇ ಅಲ್ವಾ ಹೇಳ್ತಾ ಇರೋದು, ಅದನ್ನೇ ಅಲ್ವಾ ಹೇಳ್ತಿರೋದು ನಾನು.
ಗಾಡಿನೇ ಬಂದಿಲ್ಲ ಬರ್ಲಿ, ಒಂದೊಂದ್ ದಿವಸ ಬಿಟ್ಟು ಒಂದೊಂದ್ ದಿವಸ ಬರ್ತಾವ, ಸಮಸ್ಯೆ ಇರ್ತದೆ.
ಇವತ್ತಲ್ಲ ಎರಡು ತಿಂಗಳಿಂದ ಐತೆ ಹೇಳಿ ಸರ್, ಟೈಮ್ ಹೇಳಿ ಸರ್.
ಓ ಹೇಳಿ ನಂಬರ್ ಹೇಳಿ, ನಂಬರ್ ಹೇಳಿ ಅವ್ರದ್ದು
ಹಾ.
ಅವ್ರ ಹತ್ರ ಒಂಚೂರು ಮಾತಾಡಿ, ಎಲ್ಲ ಸೆಟ್ ಆಗುತ್ತೆ ಸರ್, ಏನ್ ತೊಂದ್ರೆ ಇಲ್ಲ, ಮಾತಾಡಿ.
ನಂಬರ್ ಹೇಳಿ ಹೇಳಿ ಸರಿ, ನಂಬರ್ ಹೇಳಿ, ನಂಬರ್ ಹೇಳಿ. ಇದು ನಮ್ಗೆ ಇದು ದುರ್ಭಾಗ್ಯ, ನಮ್ಗೇನ್ರಿ ಹಣೆ ಬರ ಇದು? ನಿಮ್ಗೆ ಫೋನ್ ಮಾಡ್ಕೊಂಡು
ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ ನಾವು.
ಅಲ್ಲ ಅಲ್ಲ, ನಮ್ಗೇನ್ ಸಂಬಳ ಕೊಡ್ತೀರಾ ನೀವು ಚೆನ್ನಾಗ್ ಕೆಲಸ ಮಾಡಕ್ಕೆ?
ಏನ್ ಸರ್?
ಚೆನ್ನಾಗ್ ಕೆಲಸ ಮಾಡೋದಕ್ಕೆ ಸಂಬಳ ಸಂಬಳ ಕೊಡ್ತೀರಾ ನಮ್ಗೆ ಅಂತ?
ಹಾ
ಸಂಬಳ ನೀವು ತಗೊಂಡ್ಬಿಟ್ಟು ಹೋಗ್ಲಿಕ್ಕೆ ಮಾತ್ರ ನಮ್ಗೆ ಚೆನ್ನಾಗ್ ಮಾಡ್ತಾರೆ ಚೆನ್ನಾಗ್ ಮಾಡ್ತಾ ಇದೀರಾ ಅನ್ಬಿಟ್ಟು ನಿಮ್ ಕೆಲ್ಸ ನೀವು ಸರಿಯಾಗಿ ಮಾಡ್ದೆ.
ಸರ್, ನಾವು ಸಂಬಳ ತಗೊಳಕ್ಕಿಂತ ರಘುನಂದನ್ ಅವ್ರೆ, ನಾವು ಸಂಬಳ ತಗೊಳಕ್ಕಿಂತ ದಿನ ರಾತ್ರಿ ನಾವು ನಾವು ಎಫರ್ಟ್ ಹಾಕ್ತೀವಿ.
ಹಾ
ಬಟ್ ಗೌರ್ಮೆಂಟ್ ಇಂದ ಸೋರ್ಸಸ್ ಬೇಕಲ್ಲ, ಹೇಳ್ತೀನಿ ತಾಳಿ.
ಹಾ,
ನಂಬರ್ ನಂಬರ್ ಕೊಡ್ತೀನಿ ನೋಡಿ, ಒಂದ್ಸರಿ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಗಾಡಿ ಕೆಲಸ ಆಗುತ್ತೆ ಸರ್.
ನಂಬರ್ ಹೇಳಿ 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 ನಂಬರ್ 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 ಹೇಳಿ ನಂಬರ್ ಹೇಳಿ.
ಹೇಳ್ತೀನಿ ಹೇಳ್ತೀನಿ ಅಂತ.
ನಿಮ್ದು ಬಿ ಎಸ್ ಡಬ್ಲ್ಯೂ.
ಮುಚ್ಕೊಂಡಿದ್ದೀರಾ ನಂಬರ್?
ಹಾ ಹೇಳಿ,
ಗಮ್ ಅಂತ ಆಯ್ತಲ್ಲ, ಅದಕ್ಕೇನೆ ಅಲ್ಲೇ ಕೋವಿಡ್ ಬಂದಿತ್ತು.
ಹಾ ಹಾ ನಾನು ಅವತ್ತು ಶಿವಣ್ಣ ಅಂತ ಬಂದ್ರೆ ಅವತ್ತು ನೀವು
ಇವಾಗ ಇನ್ಯಾವ್ಯಾವ ಕಾಯಿಲೆ ಹೆಂಗ್ ನೂರಾರು ಕಾಯಿಲೆಗಳಲ್ಲಿ
ಇರ್ಲಿ ಇರ್ಲಿ ಹೇಳಿ ಹೇಳಿ,
ಇದ್ರಲ್ಲೇ ಫೇಸ್ ಟು ಫೇಸ್ ಮಾತಾಡ್ಬಿಡೋಣ.
ಇನ್ನೊಂದು ಇನ್ನೊಂದೆರಡು ಕಾಯಿಲೆ ಬಂದ್ರೆ ನೂರ ಏಳು ಕಾಯಿಲೆ ಆಗುತ್ತಲ್ಲ,
ಮಾತಾಡೋಣ ಮಾತಾಡೋಣ.
Double nine one six four
ಅದಕ್ಕೆ.
Double nine one six four
ಕಸದ ಜೊತೆ ಸೆಲ್ಫಿ ತಗೊಂತಾರಪ್ಪ ಅವರು.
four seven three three four.
ಹಾ, ಹೋದಾಗೆ Shimla ಅಲ್ಲಿ ಇಲ್ಲಿ ಹೋದಾಗ.
four seven three three four. ಆಯ್ತು. ನಾನು ಇನ್ನು ಈಗ ನಿಮ್ದು ಇನ್ನೊಂದು ಇದು ಇನ್ನೊಂದು ಸಿ ಡಬ್ಲ್ಯೂ ಸಿ ನಂಬರ್ ಬೇರೆ ಇದೆ ಅಲ್ವಾ ನಿಮ್ದು?
ಯಾವ್ದು?
ನಿಮ್ದು ಬಿ ಎಸ್ ಡಬ್ಲ್ಯೂ ಎಂ ಕೊಟ್ಟಿರೋ ನಂಬರ್ ಬೇರೆ ಇದೆ ಅಲ್ವಾ?
ಅದು ಇದೆ ಸರ್ ಬೇರೆ.
ಮತ್ತೆ ಅದನ್ನ ಯಾಕೆ ಫೋನ್ ಎತ್ತಲ್ಲ ನೀವು?
ಅದು ಇದೆ, ಅದೇ ಅಲ್ಲಿ ಗಾಡಿ ಸ್ಕೂಟಿ ಬಿಟ್ಟಿದ್ದೀನಿ ಸರ್ ಅದು.
ಹೋಟೆಲ್ ಬಿಟ್ಬಿಟ್ಟಿದ್ದೀರಾ? ಆಯ್ತು, ಒಳ್ಳೇದಾಯ್ತು ಒಳ್ಳೇದಾಯ್ತು. ಈಗ ಆಯ್ತು, ನಾನು ಇವ್ರು ಕಾಲ್ ಮಾಡ್ತೀನಿ, ಇವ್ರಿಗೊಂದು ಕಾಲ್ ಮಾಡ್ತೀನಿ.
ಮಾಡಿ ಮಾಡಿ ಸರ್.
ಹಾ, ಈ ಒಂದು ಈ ಪಾರ್ಟಿಗೆ ನಂಬರ್ ಕಾಲ್ ಮಾಡ್ತೀನಿ, ಅವ್ರು ಎತ್ತಿಲ್ಲ ನೋಡಿ. ಈ ಪರ್ಸನಲ್ ನಂಬರ್ ಮಾಡಿದಾಗ ಫೋನ್ ಎತ್ತಾ ಇದಾರೆ. ಹಲೋ,
ಬಾಬು ಕಳ್ಳ ಬಾಬು.
ಒಟ್ಟಾರೆ ಫೀಲ್ಡ್ ವರ್ಕ್, ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿದ್ದೀರಾ, ನೋಡ್ತಾ ಇದೀರಾ, ಗಮನಕ್ಕಿದ್ಯಾ ನಿಮ್ಗೆ ಕಸ ಎಲ್ಲೆಲ್ಲಿದೆ ಎಲ್ಲಿಲ್ಲ, ಎಲ್ಲಿ ತೆಗಿತಾ ಇದಾರೆ ನೋಡ್ತಾ ಇದೀರಾ?
ಸರ್, ನೀವ್ ಯಾರು ಮಾತಾಡೋದು ಕೇಳಿ ಅವ್ರಿಗೆ ಫಸ್ಟ್.
ಆ ಎಷ್ಟು ನೀವು ಎಷ್ಟು ದಿನ ಆಯ್ತು ಮೇಡಮ್ ನೀವು ಬಂದಿಲ್ಲಿ ಯಲಹಂಕಗೆ?
ಒನ್ ಮಂತ್ ಆಯ್ತು.
ಒನ್ ಮಂತ್ ಆಯ್ತಾ? ಒಂದ್ ತಿಂಗಳಿಂದ ಯಾವ ಯಾವ ಕಡೆ ಎಲ್ಲ ಹೋಗಿದ್ದೀರಾ ಮೇಡಮ್, ಓಡಾಡಿದೀರಾ?
ಯಾವೆಲ್ಲ
ಎಲ್ಲಾ ಕಡೆ ಓಡಾಡಿದೀರಾ? ಎಲ್ಲೂ ಕಸ ಎಲ್ಲಾ ಕಡೆ ಕ್ಲೀನ್ ಆಗ್ತಾ ಇದೆ?
ಡೈಲಿ ಕ್ಲಿಯರ್ ಆಗ್ತಾ ಇಲ್ಲ.
ಹಾ,
ಎರಡ್ ದಿನಕ್ಕೊಂದ್ಸಲ, ಮೂರ್ ದಿನಕ್ಕೊಂದ್ಸಲ ಬ್ಲಾಕ್ ಸ್ಪಾಟ್ ಕ್ಲಿಯರ್ ಆಗ್ತಾ.
ಯಾಕೆ ಮೇಡಮ್ ಆ ತರ ಆಗ್ತದೆ? ಬ್ಲಾಕ್ ಸ್ಪಾಟ್ ಯಾಕೆ first of all black spots ಯಾಕೆ ಕ್ಲಿಯರ್ ಕ್ರಿಯೇಟ್ ಆಗ್ತಾ ಇದೆ, ಮತ್ತೆ ಯಾಕೆ ಕ್ಲಿಯರ್ ಆಗ್ತಿಲ್ಲ?
ಬ್ಲಾಕ್ ಸ್ಪಾಟ್ ಯಾಕೆ ಕ್ರಿಯೇಟ್ ಆಗ್ತಾ ಇದೆ ಅಂದ್ರೆ, ವೆಹಿಕಲ್ ಮನೆ ಹತ್ರ ಹೋದ್ರುನು ಅಲ್ಲಿ ಯಾರು ಪಬ್ಲಿಕ್ಸ್ ಕೊಡ್ತಾ ಇಲ್ಲ ಮೊದಲನೇದು.
ಹಾ ಹಾ
ಎರಡನೇದು, ಕಮರ್ಷಿಯಲ್ ಅವರೆಲ್ಲ ಬಂದ್ಬಿಟ್ಟು ನೈಟ್ ಅಲ್ಲೆಲ್ಲ ಹಾಕ್ತಾ ಇದ್ದಾರೆ. ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ ಇದೆ ಅದ್ರ ಸುತ್ತಮುತ್ತ ಎಲ್ಲಾ ಅಂಗಡಿಗಳವ್ರಿಗೂ ಪ್ರತಿಯೊಬ್ಬರಿಗೂ ಕೇಳಿದ್ವಿ.
ಎಲ್ಲಾರನ್ನು ನಮ್ ಪಕ್ಷ ಸೇರ್ಪಡೆ ಮಾಡ್ಬೇಕು ನೀವು. ನಾವೆಲ್ಲ ಒಳ್ಳೆ ಕೆಲಸ ಮಾಡ್ತೀವಿ.
ಹಾ
ಅವರು ನೈಟ್ ಅಲ್ಲೆಲ್ಲ ತಂದಾಕ್ತಾರೆ, ಡೇ ಟೈಮ್ ಅಲ್ಲೂ ತಂದಾಕ್ತಾರೆ.
ಮುಂದೆ ಬರ್ಬೇಕು ಒಳ್ಳೆ ಕೆಲಸ ಮಾಡಿ.
ಕೇಳಕ್ ಹೋದ್ರೆ, ಅವ್ರ ಏನಾದ್ರು ಬೈಯಕ್ ಹೋದ್ರೆ ನಿಮ್ದ ಅದು ಇದು ಅಂತ ಬೈತಾರೆ.
ಹಾ
ನಮ್ಗೆ ಹೇಳಿ ಅಂತಾರೆ.
ಈಗ ಅದಕ್ಕೆ ಯಾರ ಮೇಲಾದ್ರೂ ಎಫ್ I R ಮಾಡಿಸಿದಿರಾ ನೀವು ಇಲ್ಲಿ?
ಆ ಆ
ಅದು ಯಾರ ಮೇಲಾದ್ರೂ ಎಫ್ I R ಮಾಡಿಸಿದ್ರಾ ಇಲ್ಲಿ? ಈ ತರ ಅನಧಿಕೃತವಾಗಿ ಅಂದ್ರೆ ಅನಧಿಕೃತವಾಗಿ ಕಸ ಹಾಕ್ತಾ ಇದಾರೆ ಇಲ್ಲಿ, ಶಾಂತಿ ಭಂಗ, ಅದು ಬೇರೆದು ಯಾವ್ದೋ ಬೇರೆ ಅನಾಹುತಗಳಿಗೆ ಕಾರಣ ಆಗ್ತಾ ಇದಾರೆ ಅನ್ಬಿಟ್ಟು ಯಾರ ಮೇಲಾದ್ರೂ ಎಫ್ I R ಗಿಫ್ ಆರ್ ಮಾಡಿಸಿದಿರಾ?
ಇಲ್ಲ ಇಲ್ಲ ಇಲ್ಲ, ಆ ತರದ್ ಯಾವ್ದು ಇಲ್ಲ.
ಯಾಕೆ ಮಾಡಿಸಿಲ್ಲ ಮೇಡಮ್?
ಆ ತರದ್ ಎಲ್ಲೂ ಇಲ್ಲ ಸರ್. ನಮ್ಗೆ ವೆಹಿಕಲ್ ರಿಕ್ವೈರ್ಮೆಂಟ್ ಇದೆ ಇನ್ನು ಅಡಿಷನಲ್ ಆಗಿ ಎರಡು ಕಾಂಪ್ಯಾಕ್ಟ್ಗಳು. ನಾವು
ಮತ್ತೆ ಇನ್ನೊಂದು, ಮನೆಗಳ ಹತ್ರ ಸರಿಯಾಗಿ ಗಾಡಿಗಳೇ ಹೋಗ್ತಾ ಇಲ್ಲ ಅನ್ನೋ ಕಂಪ್ಲೇಂಟ್ಸ್ ಇದೆ. ಟೈಮಿಗೆ ಸರಿಯಾಗಿ ಹೋಗ್ತಾ ಇಲ್ಲ, ಯಾವಾಗ ಬೇಕಾದಾಗ ಅವ್ರು ಫ್ರೀ ಆದಾಗ. ಮತ್ತೆ ಗಾಡಿ ಅವರು ಅವ್ರ ಸಮಸ್ಯೆಗಳನ್ನ ಹೇಳ್ಕೊತಿದಾರೆ ನಮ್ಗೆ ತುಂಬಾ ಜಾಸ್ತಿ, ನಮ್ಗೆ ಅಂದ್ರೆ ನಮ್ಮ ಶಕ್ತಿ ಅನುಸಾರಕ್ಕೆ ಮೀರಿ ನಮ್ಗೆ ಕೆಲಸ ಕೊಟ್ಟಿದ್ದಾರೆ, ಹಂಗಾಗಿ ನಮ್ಗೆ ಆ ಏರಿಯಾ ಈ ಏರಿಯಾ ಅದೆಲ್ಲ ಮಾಡ್ಬೇಕು ಅದು ಇದು ಅಂತ ಅವರು ಕತೆಗಳನ್ನ ಹೇಳ್ತಾ ಇದಾರೆ.
ಯಾರು ಯಾರು ಹೇಳ್ತಾ ಇರೋದು?
ಆಟೋದವ್ರು ಆಟೋದವ್ರು
ಅಲ್ಲ, ಅದೇ ಯಾವ ಆಟೋದವ್ರು ಯಾರು ಹೇಳ್ತಾ ಇದ್ದಾರೆ
ಅಲ್ಲಲ್ಲ, ಯಾವ ಅದನ್ನ ಅದನ್ನ ನನ್ಗೆ ಅದನ್ನ ಇದು ಸಾರ್ವತ್ರಿಕವಾಗಿ ಎಲ್ಲ ಹೇಳ್ತಾ ಇದಾರೆ. ಅದನ್ನ ಬೇಕಾ ನಿಮ್ಗೆ ಯಾವ ಆಟೋದವರು ಏನು ಅಂತ ರೆಕಾರ್ಡ್ ಮಾಡಿ ಕಳ್ಸ್ಕೊಡ್ತೀವಿ ನಾವು. ನಾನು ರಘುನಂದನ್ ಅಂತ ಕೆ ಆರ್ ಎಸ್ ಪಾರ್ಟಿಯಿಂದ, ರಘುನಂದನ್ ಅಂತ ಕೆ ಆರ್ ಎಸ್ ಪಾರ್ಟಿಯಿಂದ ಮಾತಾಡೋದು.
ಅಲ್ಲ, ಯಾರು ಮಾತಾಡ್ತಾ ಇದ್ದೀರಾ ಹೇಳಿ.
ಹಾ.
ಈಗ ಈ ಎಂ ಎಸ್ ಪಾಳ್ಯ ಸಂಭ್ರಮ್ ಕಾಲೇಜ್ ಇದೆಯಲ್ಲ,
ಹಾಸ್ಟ್ಲು ಪಕ್ಕದಲ್ಲಿ ಬಸವಲಿಂಗಪ್ಪ ರೋಡು.
ಲಕ್ಷ್ಮೀಪುರ ಕ್ರಾಸ್.
ಹಾಸ್ಟೆಲ್, ಇಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು, ಸಾವಿರಾರು ಜನ ನನ್ನ ಪ್ರಕಾರ ವಿದ್ಯಾರ್ಥಿಗಳು ಇಲ್ಲಿ ವಾಸ ಇದ್ದಾರೆ, ಓದ್ತಾರೆ, ಇಲ್ಲೆಲ್ಲ ಇದ್ದಾರೆ. ಮತ್ತೆ ಲಕ್ಷಾಂತರ ಜನ, ಸಾವಿರಾರು ಜನ ಇವತ್ತು ಡೈಲಿ ಇಲ್ಲಿ ಓಡಾಡ್ತಾರೆ, ಸ್ಕೂಲ್ಗೆ ಮಕ್ಳುಗಳು ಓಡಾಡ್ತಾರೆ.
ಇಲ್ಲಿ ಎರಡು ಲೋಡ್, ಎರಡು ಲಾರಿ ಅಷ್ಟು ಕಸ ಇದೆ.
ಇಷ್ಟೆಲ್ಲ ಇರೋ ಈ ಜಾಗದಲ್ಲಿ ಎರಡು ಎರಡು ಲಾರಿಗಾಗುವಷ್ಟು ಕಸ ಬಿದ್ದಿದೆ. ಇದು ನಿಮ್ ಕಣ್ಣಿಗೆ ಕಂಡಿಲ್ಲ ಅಂತಂದ್ರೆ ನೀವು ಯಾವ ರೀತಿ ಅಂದ್ರೆ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಫೀಲ್ಡ್ ಅನ್ನ ಗಮನಿಸ್ತಾ ಇದ್ದೀರಾ ಕ್ಲಿಯರ್. ಮತ್ತೆ ಈಗ ನಿಮ್ಮಲ್ಲಿ ಯಾರೋ ನಿಮ್ಗೆ ಈಗಂತೂ ಮಾರ್ಷಲ್ ಗೊಬ್ರೇಟು, ಮಾರ್ಷಲ್ ಸೂಪರ್ವೈಸರು, ಆಮೇಲೆ ಅದ್ರ ಕೆಳಗಡೆ ಮಾರ್ಷಲ್ಗಳು, ಅದ್ರ ಕೆಳಗಡೆ ಪೌರ ಕಾರ್ಮಿಕರು, ಇಷ್ಟೆಲ್ಲ ಇದ್ದು ತೆರಿಗೆ, ಈಗ ಅದಕ್ಕೆ ಕಸಕ್ಕೆ ಬೇರೆ ತೆರಿಗೆ ಒಂದು ಮಾಡಿದೀರಾ. ಇಷ್ಟೆಲ್ಲ ಮಾಡ್ಕೊಂಡು ಮತ್ತೆ ಕಂಪನಿನೂ ಬೇರೆ B S W M L ಮಾಡ್ಕೊಂಡಿದ್ದೀರಾ. ಇಷ್ಟೆಲ್ಲ ಮಾಡಿದ್ರು ಕಸ ಮಾತ್ರ ಏನು ಹಿಂದೆ ಕೆಲಸ ಏನಾಗ್ತಾ ಇತ್ತು ಅದಕ್ಕಿಂತ ಹೀನಾಯವಾಗಿ ಅದೇನೋ ಗ್ರೇಟರ್ ಬೆಂಗಳೂರು, ಗ್ರ್ಯಾಂಡ್ ಬೆಂಗಳೂರು ಅಂತ ಎಲ್ಲ ಹೇಳ್ಕೊತೀರಾ.
ಕಸ ಮಾತ್ರ ತೆಗಿತಾ ಇಲ್ಲ.
ಆದ್ರೆ ಕಸ ಮಾತ್ರ ಇನ್ನು ನಮ್ಮ ಹಳ್ಳಿಯಲ್ಲೂ ಹಿಂಗಿರಲ್ಲ ರೀ.
ಏ ಹಳ್ಳಿ ಕಡೆ ಕ್ಲೀನ್ ಮಾಡ್ತಾರೆ ಸರ್, ಪಂಚಾಯತ್ ಲಿಮಿಟ್ ಕ್ಲೀನ್ ಮಾಡ್ತಾ ಇದಾರೆ ಮಾಡ್ತಾ ಇದಾರೆ
ಹಳ್ಳಿಗಾಡಲ್ಲಿ ಹಳ್ಳಿ ಪಂಚಾಯತಿ ಲಿಮಿಟ್ಸ್ ಕ್ಲೀನ್ ಮಾಡ್ತಾರೆ, ಮತ್ತೆ ಹಳ್ಳಿಗಳಲ್ಲೂ ಈ ತರ ಇಲ್ಲ. ಇದು ಕಾರಣ ಇಲ್ಲಿ ಜನರು.
ಆಗ್ತಾ ಇರ್ತಾರೆ ನೈಟ್ ಟೈಮ್ ಅಲ್ಲಿ.
ಈ ಕಡೆ ಬನ್ನಿ ಮೇಡಮ್.
ಮೇಡಮ್, ಈಗ ಇದಕ್ಕೆ ಏನ್ ಮಾಡ್ತೀರಾ? ಈಗ ಒಂದು ಫಸ್ಟ್ ಆಫ್ ಆಲ್ ನಾನು ಹೇಳೋದ್ ಕೇಳಿ, ನಾನು ನೀವು ಈಗ ಒಂದ್ ಕೆಲಸ ಮಾಡಿ, ನೀವು ನೀವು ಇಲ್ಲಿ ಇಲ್ಲಿ ಬರ್ಬೋದಾ ಮೇಡಮ್?
ನಾವು ಕೇಳಿ, ಎಸ್ ಯಲಹಂಕ ಅಂತ ಒಂದ್ ವಿದ್ಯಾರಂಗಪ್ಪ ಸ್ಕೂಲ್ ಇದೆ, ಅದು ಬ್ಯೂಟಿಫಿಕೇಶನ್ ಮಾಡಿದೀವಿ ನಾವು, ಅವಾರ್ಡ್ ಮಾಡಿಸ್ತಾ ಇದೀವಿ ನಾನು ಈಗ ತಾನೇ ಅಲ್ಲಿಂದಾನೇ ಬಂದೆ.
ನೀವು ಇಲ್ಲಿಗೆ ಬರ್ಬೋದಾ? ನೀವು
ಇವಾಗ ಬೇಕಾದ್ರೆ ಅಲ್ಲೇ ಕಸ ಕಂಡಿದೆ ಸರ್.
ಇಲ್ಲಿಂದ ಬಂದ್ರೆ ಮತ್ತೆ ಈ ಕಸ ಕಾಣ್ಲಿಲ್ಲ ನಿಮ್ಗೆ
ಇವಾಗ ಒಂದ್ ಪಾಯಿಂಟ್ ಕ್ಲಿಯರ್ ಆಗಿದೆ ನೋಡಿ. ಒಂದ್ ಪಾಯಿಂಟ್ ಯಾವ್ದು ಸ್ಮಶಾನ ಪಾಯಿಂಟ್ ಅಂತ ಇದೆಯಲ್ಲ,
ಮೇಡಮ್ ಅವರೇ. ಇದು ಮೂರ್ ತಿಂಗಳಿನ ಕಸ ಎತ್ತಿಲ್ಲ ಮೇಡಮ್ ಅವರೇ, ಇದು ಇವತ್ತಿಂದ ಕಸ ಎಲ್ಲ ಕೇಳ್ತಾ ಇರೋದು.
ಇಲ್ಲ ಇಲ್ಲ ಸರ್, ನಾನು ಡೇಟ್ ವೈಸ್ ಪ್ರೂಫ್ ಕೊಡ್ತೀನಿ ನಿಮ್ಗೆ.
ಪ್ರತಿ ದಿನದ್ದು ನಾನು ಜಿ ಪಿ ಆರ್ ಫೋಟೋ ಕಳಿಸ್ತೀನಿ, ನಾನು ಬನ್ನಿ ನೀವು ಇಲ್ಲಿ ಸ್ಪಾಟ್ಗೆ
ಮೇಡಮ್? ಇದು ಈಗ ನಿಮ್ಗೆ ನಾನು ಒಂದ್ ಕೆಲಸ
ವೈಸ್ ನಾನು ಫೋಟೋ ಕೊಡ್ತೀನಿ, ಕ್ಲಿಯರ್
ಬನ್ನಿ ಬನ್ನಿ ಆಯ್ತು ಫೋಟೋ ಕೊಟ್ಟು ಬನ್ನಿ ನೀವು.
ಮಾಡಿ, ನಾನು ಈಗ ಈ ಫೋಟೋನ ನಿಮ್ಮ ರಮಾದೇವಿ ಅವ್ರಿಗೂ ಹರೀಶ್ ಅವ್ರಿಗೂ ಕಳ್ಸ್ಬಿಟ್ಟು, I S ಇದಾರಲ್ಲ ನಿಮ್ ಸಿ ಒಗಳು, ಅವ್ರಿಗೆ ಕಳ್ಸ್ಬಿಟ್ಟು ನಾನು ನಾನು ಅದನ್ನ ಕೇಳ್ತೀನಿ, ಇದು ಎಷ್ಟು ದಿನದ ಕಸ ಅಪ್ಪ, ನಿಮ್ಗೆ ಇಷ್ಟೊಂದು ವರ್ಷ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಇದು ಎಷ್ಟು ದಿನದ ಕಸ ನೀವೇ ಹೇಳಿ ಅಂತ ಅವ್ರಿಗೆ ಕೇಳ್ತೀನಿ.
ಹಾ ಸರ್, ಕಳ್ಸಿ ಸರ್.
ಒಂದ್ ಮಾತು ಇರ್ಲಿ, ದಯವಿಟ್ಟು ಇಲ್ಲಿ ಬಂದು ನೋಡಿ.
ಹ್ಮ್
ಒಂದು ನೀವ್ ಹೇಳಿದ್ರಿ ಬ್ಯೂಟಿಫಿಕೇಶನ್ ಮಾಡ್ತಿದೀವಿ ಅಂತ ಅನ್ಬಿಟ್ಟು, ದಯವಿಟ್ಟು ಇದೊಂದು ಇದೊಂದು ಸ್ಪಾಟ್ ಅಲ್ಲ, ಎಂ ಎಸ್ ಪಾಳ್ಯ ಸರ್ಕಲ್ ಇಂದ ಹೇಳ್ತೀನಿ ಹೇಳ್ತೀನಿ
ಸರ್, ನಾನೇ ಹೇಳ್ತಿದ್ದೀನಿ, ಎಂ ಎಸ್ ಪಾಳ್ಯದಲ್ಲಿ ಚಿಕ್ಕಬೆಟ್ಟಳ್ಳಿ, ಎ ಎಂ ಎಸ್ ಲೇಔಟ್, ವಿದ್ಯಾರಣ್ಯಪುರ
ಅಲ್ಲ, ಪೂರ್ತಿ
ಅದು ಆ ಕಡೆದೆಲ್ಲ ಹೇಳ್ತಾರ,
ಅಲ್ಲಿ ಡಿಪೋ ಪಾಯಿಂಟ್ ಎಲ್ಲ
ಉದ್ದಕ್ಕೂ
ಲಕ್ಷ್ಮೀಪುರ ಕ್ರಾಸ್.
ಇದೆ. ನಾವು ಎರಡು ಎಲ್ಲದನ್ನು ಒಂದಿನ ತೆಗೆದು ಅದು ಒಂದು.
ಎಲ್ಲ ಕಡೆ ನೀವು, ನಾನು ನಿಮ್ಮ ಮುಂಚೆ ಮುಂಚೆ ಯಾರು ಎ ಡಬಲ್ ಇದ್ರು ಅವ್ರಿಗೂ ನಾನು ಹೇಳಿದ್ದೆ ಅವ್ರಿಗೆ, ಮೇಡಮ್ ದಯವಿಟ್ಟು ಅದನ್ನ ಸುಮ್ನೆ ಕಾಟಾಚಾರಕ್ಕೆ ಇವಾಗ ಕ್ಲಿಯರ್ ಮಾಡ್ದೋ ಕ್ಲಿಯರ್ ಮಾಡ್ದೋ ಅನ್ನೋದ್ರ ಬದಲು ಅಲ್ಲಿ ಜನಗಳಿಗೆ ಹಾಕ್ಬೇಕು ಅನ್ಸ್ಬಾರ್ದು ಅನ್ನೋದರನು ಆದವೇ ಅಲ್ಲೇ ನಿಮ್ನ ಒಂದಿನ ಎರಡು ದಿನ ಮಾರ್ಷಲ್ಗಳನ್ನ ಅಲ್ಲಿ ಬಿಟ್ಟು ಅಥವಾ ಹಂಗೂನು ಜೋರ್ ಮಾಡೋರು ಹಾಕುವಂತವ್ರನ್ನ ಹಿಡಿದು ಒಂದ್ ಎಫ್ ಐ ಆರ್ ಇನ್ನೊಂದು ಮಾಡ್ಸೋದು ಏನಾದ್ರೂ ಒಂದ್ ಮಾಡ್ಲೇಬೇಕಲ್ಲ. ಮತ್ತೆ ಹಿಂಗ್ ಕಸ ಹಿಂಗ ಆಗ್ತಿದೆ, ಯಾರಿಗೋ ಏನೋ ರೋಗ ಬಂತು ಇನ್ನೊಂದ್ ಬಂತು, ಅವ್ರಿಗೆ ಗೊತ್ತಾಗಲ್ಲ ರೋಗ ಎಲ್ಲಿಂದ ಬಂತು ಅಂತ, ಇಲ್ಲಿಂದ ಬಂದಿರುತ್ತೆ, ಪಾಪ ಜನ ಸಾಯ್ತಾರೆ, ಯಾರು ಹೊಣೆ?
ಸರ್ ಅಲ್ಲಿ ಕುಡಿಯೋ ನೀರಿದೆ ಸರ್, ಅಲ್ಲಿ
ಮತ್ತೆ ನೀರಿನ ವಾಲಿದೆ ಕೆಳಗಡೆ, ಇದು ಇದು ಈಗ ಈ ಲೀಚಿಟ್ ಎಲ್ಲ ಹೋಗಿ ಆ ನೀರು ಒಳಗಡೆ ಒಳಗಡೆ ಹೋಗಿ ನೀರು ಮನೆ ಮನೆಗೆ ಹೋದ್ರೆ ಏನ್ ಮಾಡ್ತೀರಾ?
ನೀರು ವಾಲಿದೆ, ನೀರೆಲ್ಲ ಅದೆಲ್ಲ ಹೋಗುತ್ತೆ ಅದು.
ಅದನ್ನ ಅಲ್ವಾ ಯಾರು ಗೊತ್ತಾಗುತ್ತೆ?
ಅಲ್ಲ ಹೋಗೈತೆ, ಆಕ್ಚುಲಿ ಹೋಗಿದೆ ಹೋಗಿದೆ ಹೋಗಿದೆ.
ಇಲ್ಲಿ ಲೀಚ್ ಇಲ್ಲೇ ವಾಲಿದೆ ನಿಮ್ಗೆ ನೋಡಿ, ಲೀಚಿಟ್ ಎಲ್ಲ ಹರಿದು ಆ ವಾಲ್ ಹತ್ರ ಹೋಗಿದೆ. ನಿಂತಿದೆ ಬನ್ನಿ ತೋರಿಸಿ.
ಹಾ, ಯಾರು ಹೊಣೆ ನನ್ಗೆ ಮೇಡಮ್?
ಕೊಡ್ತೀವಿ, ತೆಗ್ಸ್ಕೊಡ್ತೀವಿ ನೀವೇ.
ನಾನು ಹೇಳಿ ನೋಡ್ತೀನಿ. ನಾನು ನಾವೀಗ ಆಲ್ರೆಡಿ ಬೇರೆ ಬೇರೆ ಕಡೆ ಈ ತರ ಮಾಡಿದೀವಿ. ನಾವೇನಿಲ್ಲ, ನಿಮ್ಮ ಆಫೀಸ್ಗೆ ಬಿ ಎಸ್ ಡಬ್ಲ್ಯೂ ಒಂದಿನ ಮುತ್ತಿಗೆ ಹಾಕ್ಬೇಕು ಅಂತಿದೀವಿ.
ಇದೆಲ್ಲ ಅಲ್ಲಿಗೆ ತಗೊಂಬಂದ್ ಹಾಕ್ತೀವಿ ಮುಂದೆಗಡೆ
ಅದಕ್ಕಿಂತ ಮುಂಚೆ ನಾವು ಈ ಕಸ ಎಲ್ಲ ತಗೊಂಬಂದು ನಿಮ್ಮ ಆಫೀಸ್ಗೆ ಹಾಕ್ಬಿಟ್ಟು ಆಫೀಸ್ ಒಳಗಡೆ ಧರಣಿ ಕೂರ್ತೀವಿ, ಹೇಳ್ತಾ ಇದೀವಿ.
ಆಫೀಸಿಗೆ ಹಾಕ್ಬಿಡ್ತೀವಿ.
ಇದು ದಯಮಾಡಿ ನನಗೆ ಇದು ಕಸ ಬರೀ ಎತ್ಸೋದಲ್ಲ, ಇನ್ಮೇಲೆ ಕಸ ಇಲ್ಲಿ ಹಾಕದೆ ಇರೋ ತರ ನೀವು ಇದನ್ನ ಸರಿ ಮಾಡಿ, ಬ್ಯೂಟಿಫಿಕೇಶನ್ ಮಾಡಿ. ಇಲ್ಲಿ ಯಾರು ಬರ್ದೆ ಹಾಕ್ಲೇಬಾರ್ದು. ನೀವು ಮಾರ್ಷಲ್ಗಳಿದಾರಲ್ಲ, ಅವ್ರು ಏನೇನಕ್ಕೋ ಇದಾರೆ, ಆ ಏನೋ ಬ್ಯಾಗ್ ಹಿಡಿಯೋಕೋ ಇನ್ನೊಂದ್ಕೋ ಮತ್ತೊಂದು ಬೇರೆ ಬೇರೆ ಹೋಗ್ತಾರೆ. ಬೇಡ, ಇಲ್ಲಿ ನಿಲ್ಸಿ, ಇಲ್ಲಿ ಪೆರೆ ಹಾಕಿ, ಪಾರೆ ಹಾಕಿ ಕಾಯ್ಲಿ. ಇಲ್ಲಿ ಅವರು ಒಂದಿನ ಒಂದ್ ವಾರ ಕಾಯ್ಲಿ, ಯಾರು ಹಾಕ್ತಾರಾಗ? ದಯವಿಟ್ಟು ಇಲ್ಲ ಇಲ್ಲ ಅದು ಆಗಲ್ವಾ, ನಿಮ್ಮ ಇವ್ರ ಜೊತೆ ಮಾತಾಡಿ. ಮುಂಚೆ ಯಾವ್ದೋ ಬಾಕ್ಸ್ಗಳು ಬರ್ತಾ ಇತ್ತು, ಆ ಬಾಕ್ಸ್ ಒಳಗಡೆ ಹಾಕಿ ಮುಚ್ತಾ ಇದ್ರಿ, ಅದನ್ನಾದ್ರೂ ಮಾಡಿ. ಸುಮ್ನೆ ಜನ ಬಂದ ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು ಹೆಂಗೋ ಕೈ ತೊಳ್ಕೊತಾರೆ. ನೀವು ಅದನ್ನ ಬಿಟ್ಬಿಟ್ಟು ಇಷ್ಟೆಲ್ಲ ಯಾವ್ದೋ ಯಾವ್ದೋ ಮಾಫಿಯಾಗಳು ಮಾಡಕ್ಕೆ, ಯಾವ್ದೋ ಆ ಏನ್ ಹೇಳ್ತಾರೆ ಆ ಟ್ರಕ್ಗಳದು ಇನ್ನೊಂದು ಮತ್ತೊಂದು ಆ ಕೆಜಿ ಲೆಕ್ಕದಲ್ಲಿ ಮಾರಾಟ ಮಾಫಿಯಾಗಳು ಮಾಡೋದಕ್ಕೆ ಏನೇನೋ ಮಾಡ್ಕೊಂಡು ಈ ತರ ಎಲ್ಲ ಆಟೋಗಳು ಬೇರೆ, ಕಲೆಕ್ಷನ್ ಬೇರೆ, ಸರಿಯಾಗಿ ಕಲೆಕ್ಷನ್ ಆಗಲ್ಲ, ಜನ ತಂದು ಇಲ್ಲ ಹಾಕ್ತಾರೆ, ಎಷ್ಟೆಲ್ಲ ಕಾಂಪ್ಲಿಕೇಶನ್ಸ್ ಗಳಿದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ನಮ್ಗೊಂದಿಷ್ಟು ಇಲ್ಲಿ ಇಲ್ಲೇನು ಇರಬಾರ್ದು. ಯಲಹಂಕದಲ್ಲಿ ನೀವು ಬಂದಿದ್ದೀರಾ ಒಂದ್ ತಿಂಗಳಲ್ಲಿ, ಹಂಗಾಗಿ ನಾನು ಇದು ಮೊದಲನೇ ಸಲ ನಿಮ್ ಜೊತೆ ಮಾತಾಡ್ತಿದ್ದೀನಿ.
ನೋಡಿ ಮೇಡಮ್, ನೀವು ಮಾತಾಡೋದು
ಆ ಕಾರಣಕ್ಕೆ ದಯಮಾಡಿ ನಾನು ಕೈ ಮುಗಿದು ಕೇಳ್ಕೊತೀನಿ, ಇದೆಲ್ಲ ಕ್ಲಿಯರ್ ಆಗಿ ಕ್ಲೀನ್ ಆಗ್ಬೇಕು. ಇಲ್ಲ ಅಂದ್ರೆ ಅವ್ರಿಗೂ ಗೊತ್ತು, ನಿಮ್ ರಾಜೇಗೌಡರಿಗೂ ಗೊತ್ತು, ನಿಮ್ಮ I A S ಆಫೀಸರ್ಗಳಿಗೂ ನನ್ನ ಹೆಸರು ಗೊತ್ತು. ಅವ್ರನ್ನ ಹೋಗಿ ಕೇಳಿ. ಆ, ನಾವು ದಯಮಾಡಿ ಇದು ಇನ್ ಇನ್ಮೇಲೆ ಇಲ್ಲ ಆಗ್ಬಾರ್ದು, ನಾವ್ ಇಲ್ಲಿ ಬಿಡೋದಿಲ್ಲ.
ನೋಡಿ ಮೇಡಮ್, ನೀವು ಮಾತಾಡೋದು ಇಡೀ ಕರ್ನಾಟಕ ಜನ ಕೇಳಿಸ್ತಾ ಇದೆ.
ಕೇಳ್ತಾ ಇದಾರೆ, ನೀವು ಲೈವ್ ಅಲ್ಲಿ ಮಾತಾಡ್ತಾ ಇದ್ದೀರಾ, ರೆಕಾರ್ಡ್ ಆಗ್ತಿದೆ, ದಯಮಾಡಿ ಇದನ್ನ ಇದು ಮಾಡ್ಕೊಡಿ.
ನೀವು ಲೈವ್ ಅಲ್ಲಿ ಮಾತಾಡ್ತಾ ಇರೋದು ರೆಕಾರ್ಡ್ ಆಗ್ತಾ ಇದೆ ನೀವು ಮಾತಾಡೋದು ಪ್ರತಿಯೊಂದು ಕೂಡ.
ನಮಸ್ಕಾರ ನಮಸ್ಕಾರ. ಏನ್ ತಮ್ಮ ಹೆಸರು ಏನಂದ್ರಿ ಮೇಡಮ್? ಪಾವನನಾ? ನೀವು ಇಲ್ಲಿ ಯಲಹಂಕದಲ್ಲಿ ಇರ್ತೀರಾ, ಅಲ್ಲಿ ಬಿ ಎಸ್ ಡಬ್ಲ್ಯೂ ಇರ್ತೀರಾ?
ಇಲ್ಲ, ಇಲ್ಲೇ ಯಲಹಂಕದಲ್ಲೇ.
ಆಯ್ತು, ನಾವು ಬಂದು ಭೇಟಿ ಮಾಡ್ತೀವಿ. ದಯಮಾಡಿ ಇದನ್ನೊಂದು ಬೇಗ ಕ್ಲಿಯರ್ ಮಾಡ್ಕೊಡಿ. ನಮಸ್ಕಾರ ನಮಸ್ಕಾರ. ಬನ್ನಿ ಇರು.
ಸರ್, ಎಂಡ್ ಮಾಡೋದು ಇದು ಫಿನಿಶ್ ಮಾಡೋದು.
ಹಾ ಅದೇ ಸ್ನೇಹಿತರೆ ನಮಸ್ಕಾರ. ಹಾ ಬನ್ನಿ ಸರ್. ಏನ್ ಇಲ್ಲಿ ಅವರ ನೀವು?
ಈ ಕಡೆ ನಿಂತ್ಕೊಳ್ಳಿ ಸರ್, ಬನ್ನಿ ಬನ್ನಿ ಇಲ್ಲಿ ನಿಂತ್ಕೊಳ್ಳಿ.
ಇದೇ ಮನೆ ಹಿಂದೆ ಅವರು ಪಾಪ ಅವ್ರು ನೋಡಿ. ಹಾ
ರಿಟೈರ್ಡ್ ಅಪ್ಪ.
ಹಾ ನೀವೇ ಬೇಕು ಸರ್, ನೀವೇ ಬೇಕು, ಬನ್ನಿ ಸರ್.
ಆಯ್ತು ಬನ್ನಿ ಸರ್, ನಿಂತ್ಕೊಳ್ಳಿ.
ಗೌರ್ಮೆಂಟ್ ಅಲ್ಲ, ರಿಟೈರ್ಡ್ ಆದ್ಮೇಲೆ ನಿಮ್ನ ಯಾರು ಏನ್ ಮಾಡ್ಕೊಳಕತ್ತೆ, ಬನ್ನಿ, ಯಾಕೆ ಎದುರ್ಕೋತೀರಾ?
ಏನ್ ಆಗಲ್ಲ, ರೇಟ್ ಗೌರ್ಮೆಂಟ್ ಆದ್ರೆ ಎದ್ರಕೊಬೇಡಿ, ನಿಂತ್ಕೊಳ್ಳಿ.
ನೋಡಿ ಸ್ನೇಹಿತರೆ, ನಾವು ಮಾಡೋ ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಅವ್ರ ಹಿಂದೆ ನೋಡ್ತಾ ಬಂದಿರ್ತಾರೆ ಅನ್ಕೋತೀನಿ, ಭಾವಿಸ್ತೀನಿ. ಪಾಪ ಇವರು ಬಂದು ಇವಾಗ ನಾನೇ ಮೆಂಬರ್ ಆಗ್ತೀನಿ ಅಂತ ಸ್ವಯಂ ಕೃತವಾಗಿ ಬಂದಿದ್ದಾರೆ, ಅವ್ರಿಗೆ ಧನ್ಯವಾದ. ಆದ್ರೆ ಈಗ ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಈಗ ಅವ್ರು ಯಾರು ಪಾವನ ಅಂತ ಅಂದ್ಬಿಟ್ಟು ಎ ಡಬ್ಲ್ಯೂ ಹೊಸಾಗಿ ಬಂದಿರೋ ಒಂದ್ ತಿಂಗಳಿಂದ ಅವರು ಇದನ್ನೆಲ್ಲ ಎತ್ಕೊಡ್ತೀನಿ, ಕ್ಲೀನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಅವರು ಹೊಸಾಗಿ ಬಂದಿರೋದು ಅವ್ರಿಗೊಂದಿಷ್ಟು ಸಮಯಾವಕಾಶ ಕೊಡೋಣ, ಅವ್ರು ಬಂದು ಮಾಡ್ಲಿ ಇದೊಂದ್ ಸ್ವಲ್ಪ. ಆದ್ರೆ ಇಲ್ಲೆಲ್ಲೋ ಈ ತರ ಅವ್ಯವಸ್ಥೆಗಳು ಇರಬಾರ್ದು. ನಾನು ಮತ್ತೆ ಎ ಡಬ್ಲ್ಯೂ ರಸ್ತೆ, ಮುಖ್ಯ ರಸ್ತೆ ಅಲ್ಲಿ ಹೋಗೋಣ ಬ್ಯಾಟ್ರಾನ್ ಬರ್ಕೆ. ಈಗ ಇವೆಲ್ಲ ರಸ್ತೆ ಇಡೀ ಪೂರ್ತಿ ರಸ್ತೆ ಕೆಳಗಡೆ ಗುಂಡಿ ಆಗಿದ್ದನ್ನ ಹೇಳಿ ಸರಿ ಮಾಡಿಸ್ತೋ, ಆ ಗುಂಡಿನ ಮಾತ್ರ ಸರಿ ಮಾಡೋದು ಸರಿಯಲ್ಲ. ನಾವು ಇಡೀ ರಸ್ತೆಯ ಗುಂಡಿಗಳನ್ನು ಸರಿ ಮಾಡಿ ಅಂತ ಹೇಳೋದು, ಬರೀ ಮಮ್ಮ ರೊಟ್ಟಿ ಮುಂದ್ಗಡೆ ಸರಿ ಮಾಡ್ಬಿಟ್ಟು ಹೋಗ್ಬಿಡಿ ತ್ಯಾಪೆ ಹಚ್ಬಿಟ್ಟು ಅಂತ ಹೇಳಿಲ್ಲ. ದಯಮಾಡಿ ಇಡೀ ರಸ್ತೆನೆ ಹೊಸಾಗಿ ಆಗ್ಬೇಕು. ಇದಕ್ಕೆ ಆಗ್ರಹ ಪತ್ರ ನಾವು ಕೊಡ್ತೀವಿ, ಇವಾಗ ನಿಮ್ಮ ಆಫೀಸ್ ಹತ್ರ ಬರ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ ನಮಸ್ಕಾರ. ದಯಮಾಡಿ ಬನ್ನಿ, ಪಕ್ಷಕ್ಕೆ ಬೆಂಬಲ ಕೊಡಿ, ಪಕ್ಷದ ಜೊತೆ ಸೇರ್ಕೊಳ್ಳಿ ಸರ್, ಬನ್ನಿ ಪಕ್ಷದ ಜೊತೆ ಸೇರ್ಕೊಂಡು ಇನ್ನೊಂದಿಷ್ಟು ಭ್ರಷ್ಟಾಚಾರ ಇದೆಲ್ಲವನ್ನು ತೊಳೆಯೋಣ ಅಂತ ಹೇಳ್ತಾ ಈ ಲೈವ್ ನ ಬಂದಂತ ಎಲ್ರಿಗೂ ನನ್ನ ವಂದನೆಗಳನ್ನ ಧನ್ಯವಾದ ತಿಳಿಸ್ತಾ ಇಲ್ಲಿ ಸಾರ್ವಜನಿಕರಿಗೆಲ್ಲ ಈ ಲೈವ್ ನ ಎಂಡ್ ಮಾಡ್ತೀವಿ.
ಫೋಟೋ ಹೊಡೀರಿ ಸರ್ ಹಂಗೆ.
ನಮಸ್ಕಾರ.